ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಧರ್ಮಸ್ಥಳ ಸತ್ಯಯಾತ್ರೆ ನಾಡಗೌಡ. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಆಗಸ್ಟ್ 31ಕ್ಕೆ ಧರ್ಮಸ್ಥಳ ಬಗ್ಗೆ ನಡೆಸಿರುವ ಅಪಪ್ರಚಾರವನ್ನು ಖಂಡಿಸಿ ಧರ್ಮಸ್ಥಳ ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಧರ್ಮಸ್ಥಳದಲ್ಲಿ ಸಾವಿರಾರು ಕೊಲೆ ಕುರಿತು ಅನಾಮಿಕನ ಆರೋಪ ಸುಳ್ಳು ಎಂದು ಸಾಬೀತಾಗಿದ್ದು, ಈ ಘಟನೆ ಹಿಂದೆ ಯಾರ ಕೈವಾಡ ಇದೆ ಗೊತ್ತಾಗಬೇಕು. ಆರೋಪಕ್ಕೆ ಎಸ್ಐಟಿ ರಚಿಸಿ ಕೋಟ್ಯಾನುಗಟ್ಟಲೆ ಹಣ ವ್ಯಯ ಮಾಡಿದ್ದಾರೆ. ಇದು ಸಂಪೂರ್ಣ ತನಿಖೆಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಧರ್ಮನಗೌಡ ಮಲ್ಕಾಪುರ, ಅಶೋಕಗೌಡ ಗದಟಗಿ, ನಗರಸಭೆ ಸದಸ್ಯ ದಾಸರಿ ಸತ್ಯನಾರಾಯಣ, ಮುಖಂಡ ಎಸ್ಪಿ ಟೇಲರ್, ಸುಮಿತ್ ತಡಕರ್, ಶಂಕರಗೌಡ ನಿರುಪತಿ ನಾಗಲಾಪುರ, ಆಸಿಫ್ ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, prajapower TV, ಸಿಂಧನೂರು.
31ನೇ ತಾರೀಕಿಗೆ ಧರ್ಮಸ್ಥಳಕ್ಕೆ ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪ್ರಮುಖ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೇವೆ. ಕಳೆದ ಹಲವು ದಿನಗಳಿಂದ ಮಾಧ್ಯಮದಲ್ಲಿ ಧರ್ಮಸ್ಥಳದಲ್ಲಿ ನಡೆದಿರುವ SIT ತನಿಖೆಯ ಬಗ್ಗೆ
ಆತ ಫ್ಯಾನ್ ಹಾಕ್ಸು. ಸಣ್ಣ ಸಣ್ಣ
ಬಹಳಷ್ಟು ವಿಶ್ಲೇಷಣೆಗಳು ಆಗಿದ್ದಾವೆ.
ಬಟನ್ ಹಾಕು, ಬಟನ್.
ರಾಜಕೀಯ ಪಕ್ಷಗಳು ನಾವು ಅದನ್ನು ಸ್ವಾಗತ ಮಾಡಿದ್ವಿ. ತನಿಖೆ ಆಗಲಿ, ತನಿಖೆಯಿಂದ ಸತ್ಯ ಹೊರಗೆ ಬರಲಿ ಅಂತ. ಇವತ್ತು ಸತ್ಯ ಹೊರಗೆ ಬಂದಿದೆ, ಆದರೆ ಅದರ ಉದ್ದ ಆಳ ಇನ್ನೂ ಹೊರಗೆ ಬರಬೇಕು. ಕೆಲವು ಸನ್ನಿವೇಶಗಳು ಹೇಗೆ ಆಗ್ತವೆ ಅಂದರೆ, ಪೊಲೀಸರು ಘಟನೆ ನಡೆದು ಹೋಗಿ ದೂರು ಕೊಟ್ಟರೆ ತಗೊಳ್ಳೋದಿಲ್ಲ. ಅವನು ಒಂದೆರಡು ಬುರುಡೆಗಳನ್ನ ಹಿಡ್ಕೊಂಬಂದ ತಕ್ಷಣ ಅದು ಏನು, ಅವನು ಎಲ್ಲಿಂದ ತಂದ, ಏನು ಮಾಹಿತಿ ಅಂತ ಕಲೆ ಹಾಕದೆ ಕೋಟ್ಯಾಂತರ ರೂಪಾಯಿ SIT ಮಾಡಿ ಇವತ್ತು ಖರ್ಚು ಮಾಡಿದ್ರು. ಅವನು ಎಲ್ಲಿ ತೋರಿಸ್ತಾನ ಅಲ್ಲಿ ತೋಡಿದ್ರು. ಇದರ ಹಿಂದೆ ಯಾವ ಶಕ್ತಿ ಇದೆ? ಯಾರೋ ಬಂದು ಹಿಂಗೆ ಹೇಳ್ಬಿಟ್ರು ಅಂತಂದ್ರೆ ಪೊಲೀಸರು ತನಿಖೆ ಮಾಡೋದು.